Hi friends, good morning. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ಇವತ್ತು ನಾನು ಬಂದಿರೋದು ಮೀಶೋ ಪ್ರಾಡಕ್ಟ್ ತೊಗೊಂಡು ಬಂದಿದ್ದೀನಿ. ಮತ್ತು ಮೊನ್ನೆ ನಾನು ಮತ್ತೆ ಇನ್ನೊಂದು ವೀಡಿಯೋ ಮಾಡಿದ್ನಲ್ಲ, ಸೊ ಇವತ್ತು ಕೂಡ ನಾನು ಮೀಶೋ ಪ್ರಾಡಕ್ಟ್ಸ್ ತಂದಿದ್ದೀನಿ. ಏನಕ್ಕೆ ಇಷ್ಟೊಂದೆಲ್ಲ ತರಿಸ್ತಾ ಇದ್ದೀನಿ ಅಂತ ಅಂದರೆ, ಸೊ ನನಗೆ ಇವಾಗ ಮನೆ ಚೇಂಜ್ ಮಾಡಿರೋದ್ರಿಂದ ತುಂಬ ಐಟಮ್ಸ್ ಬೇಕಾಗುತ್ತೆ. ಸೊ ಹಂಗಾಗಿ ನಾನು ಕೆಲವೊಂದು ಕಡೆ ತರಿಸ್ತಾ ಇದ್ದೀನಿ. ಅದರಲ್ಲಿ ಮೀಶೋದು ಒಂದಾಗಿರುತ್ತೆ. ಸೊ ಅದಕ್ಕೆ ನಿಮಗೆಲ್ಲ ರಿವ್ಯೂ ಕೊಡೋಣ ಅಂತ ಬಂದಿದ್ದೀನಿ ನಾನು. ಎಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ನೋಡಿ, ಯಾರೆಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಸೊ ನೋಡಿ, ಇವತ್ತು ಇದು ತಂದಿದ್ದೀನಿ ಫಸ್ಟು ಪ್ರಾಡಕ್ಟ್ ಇದು. ಇದು ಒಟ್ಟು ಎರಡು ಬರುತ್ತೆ. ಇಲ್ಲಿ ನೋಡಿ, ಇದು ನಾನು ಆಲ್ರೆಡಿ ಐಸ್ ಮಾಡಿಬಿಟ್ಟಿದ್ದೀನಿ, ನಿನ್ನೆ ಬಂತು. ಸೊ ರಾತ್ರಿ ನಾನು ಇಟ್ಟಿದ್ದೀನಿ. ಐಸ್ ಅಲ್ಲ ಇದು, ಆ್ಯಕ್ಚುಲಿ ನಳ್ಳಿಕಾಯ್ದು ಜ್ಯೂಸ್ ಬರುತ್ತಲ್ವ, ಸೊ ಅದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದು ನನಗೆ ಬಿಸಿನೀರಿಗೆ ಹಾಕ್ಕೊಂಡು ಕುಡಿಯೋ ಥರ. ಸೊ ಇದು ಎರಡು ಬರುತ್ತೆ. ಇದು ಎರಡಕ್ಕೆ 90 ರುಪೀಸ್ ಅಷ್ಟೇ. ನೋಡಿ, ಈ ಪಿಕ್ಚರ್ ಕೂಡ ನಾನು ಅಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಯಾರಿಗೆಲ್ಲ ಲಿಂಕ್ ಬೇಕು ಅವರು ಕಮೆಂಟ್ ಮಾಡಿ, ಲಿಂಕ್ ಕಳಿಸ್ಕೊಡ್ತೀನಿ. ನೋಡಿ, ಎರಡು ಪ್ರಾಡಕ್ಟ್ ಬರುತ್ತೆ ಇದರಲ್ಲಿ. ಇದು ಆಚೆಗಡೆ ಹೋಗಿ ಅಂಗಡೀಲಿ ನಾನು ಇದ್ರ ಬಗ್ಗೆ ವಿಚಾರಿಸಿದೆ. ಇದು ಎಷ್ಟಿದೆ ಅಂದರೆ ಒಂದು 400, 500, 700 ಈ ಥರ ಇದೆ. ಅಂದರೆ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಈ ಸೈಜು, ಈ ಸೈಜು, ಈ ಸೈಜು ಆ ಥರ ಡಿಪೆಂಡ್ ಆಗುತ್ತೆ. ಇದೇನಿರ್ಬೋದು ಅಂತ ಗೆಸ್ ಮಾಡ್ತೀರಾ? ಗೆಸ್ ಮಾಡಿದ ತಕ್ಷಣ ಕಮೆಂಟ್ ಮಾಡಿ ನೋಡೋಣ ಏನಿರ್ಬೋದು ಅಂತ. ನೋಡಿ, ಗೊತ್ತಾಯ್ತಾ ಏನಂತ? ಇದು ಟ್ರೇ, ಅಂದರೆ ನಾವು ತರಕಾರಿ ಏನಾದರೂ ಕಟ್ ಮಾಡೋದಕ್ಕೆ ಆ ಥರ ಕಿಚನಲ್ಲಿ ಯೂಸ್ ಮಾಡುವಂಥ ಟ್ರೇ ಇದು. ನೋಡಿ, ಇದು ಈ ಥರ ಬರುತ್ತೆ. ಇವತ್ತು ನೋಡಿ ಫ್ರೆಂಡ್ಸ್, ಇದಿಷ್ಟು ಚೆನ್ನಾಗಿ ಕ್ಲಾರಿಟಿ ಬರೋದಕ್ಕೆ ರೀಸನ್ ಏನು ಹೇಳಿ ನೋಡೋಣ. ಅದೇ ಪ್ರಾಡಕ್ಟೇ ಗೆಸ್ ಮಾಡಿ. ಸೊ ಯಾರೆಲ್ಲ ಹಳೆ ವಿಡಿಯೋ ನೋಡಿರ್ತೀರಾ ಅವ್ರಿಗೆ ಗೊತ್ತಿರುತ್ತೆ. ಒಂದು ಕಮೆಂಟ್ ಹಾಕಿ ನೋಡೋಣ. ಇವತ್ತು ಫಸ್ಟ್ ಕ್ವಶನ್ ನಿಮಗೆ. ಸೊ ಕಮೆಂಟ್ ಹಾಕಿ ನಾನು ಯಾವುದ್ರಲ್ಲಿ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ. ಸೊ ನೋಡಿ, ಇದು ಪ್ರಾಡಕ್ಟು ಅಂಗಡೀಲಿ ತುಂಬ ವೆಯ್ಟ್ಲೆಸ್ ಇದೆ. ಸೊ ಇಲ್ಲಿ ವೆಯ್ಟ್ ಇದೆ, ತುಂಬ ವೆಯ್ಟ್ ಇದೆ. ಆಮೇಲೆ ಚೆಕ್ ಮಾಡಿದೆ ನಾನು ಏನಾದರೂ ಕಬ್ಬಣ ಗಿಬ್ಬಣ ಕೊಟ್ಬಿಟ್ಟಿದ್ದಾರಾ ಅಂತ. ಸೊ ಮ್ಯಾಗ್ನೆಟ್ ಎಲ್ಲ ಬರುತ್ತಲ್ಲ, ಅದ್ರಲ್ಲಿ ಚೆಕ್ ಮಾಡಿದ್ದೀನಿ. ಆದರೆ ಇದು ಕಬ್ಬಣ ಅಲ್ಲ, ಇದು ಸ್ಟೀಲ್ದೇನೆ. ಸೊ ತುಂಬ ಚೆನ್ನಾಗಿದೆ ಪ್ರಾಡಕ್ಟು. ಇದು ನನಗೆ ಇಷ್ಟ ಆಯಿತು. ಇದು ಬೇಕಿದ್ದರೆ ಲಿಂಕು ಕೊಡ್ತೀನಿ ನಿಮಗೆ. ನೋಡಿ, ಇದನ್ನು ನಾವು ಈ ಥರ ಹಿಂಗೆ ಇದಕ್ಕೆ ಹಿಂಗೆ ಇಟ್ಕೊಂಡು ನಾವೇನಾದರೂ ಕಟ್ ಮಾಡ್ಕೊಳ್ಳೋ ಅಂಥದ್ದು. ನೋಡಿ, ಈ ಥರ ಬರುತ್ತೆ. ಓಕೆನಾ? ಇದು ಡ್ರೆಸ್ ನೋಡ್ತಾ ಇದ್ದೀರಾ ನೋಡಿ, ಈ ಥರ ಎಲ್ಲ ಒಂದು ಇದು ಬಂದಿದೆ. ಮತ್ತು ಇದು ಪ್ಯಾಂಟಲ್ಲಿ ಕೂಡ ಅದೇ ಥರನೇ ಬಂದಿದೆ. ನೋಡಿ, ಇಷ್ಟಿದೆ. ನಂದು XXL size. ನೋಡಿ, ಪರವಾಗಿಲ್ಲ.
ಚೆನ್ನಾಗಿದೆ. ಸೊ ನೋಡಿ, ನಾನು ಇದು ಡ್ರೆಸ್ದು ಲಿಂಕ್ ಹಾಕಿರ್ತೀನಿ ನಿಮಗೆ. ಸೊ ಇದೇ ರೀತಿ ನಾನು ನನ್ನ ಹತ್ರ ಇರುವಂಥ ಮೀಶೋ ಡ್ರೆಸ್ಸಸ್ಸು ಇದನ್ನೆಲ್ಲ ನಾನು ನಿಮಗೆ ತೋರಿಸ್ಬೇಕು ಅಂತ ಅಂದರೆ ನೀವು ಕಮೆಂಟ್ ಮಾಡಿ. Thank you.